ಆಮೇಲೆ ಸತ್ತ ಮೇಲೆ ಅಲ್ಲಿ ಸೋಷಿಯಲ್ ಮೀಡಿಯಾ, ಕೆಲವು ಮೀಡಿಯಾಗಳು, ಫಾರಿನ್ ಮೀಡಿಯಾಗಳು ಭಾಳ ಸ್ಪಷ್ಟವಾಗಿ ತೋರಿಸ್ತಾವ್ರೆ. ಆ ಮೀಡಿಯಾ ಕೆಲವು ರಿಪೋರ್ಟ್ಗಳನ್ನು ತಿರುಚಿ ಮಾಧ್ಯಮಗಳ ಮೂಲಕ ತಪ್ಪು ಅಪಪ್ರಚಾರ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ. ಮುಸ್ಲಿಮ್ಸು ಅಂತ ಹೇಳಿ ಕೇಳಿ ಹೇಳಿ ಹೇಳಿ ಕೇಳಿ ಕೇಳಿ ಹೊಡಿತಾ ಇದ್ರು. ಆಮೇಲೆ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಇದೆಯಾ ಅಲ್ವ ಅಂತ ನೋಡಿ ಹೊಡಿತಾ ಇದ್ರು ಅನ್ನುವಂಥದ್ದು ನೀವು ಬಿಂಬಿಸುವಂಥದ್ದು ಇದೆಯಲ್ಲ. ಈ BJPಯವರ ಸೋಷಿಯಲ್ ಮೀಡಿಯಾ, BJPನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬರು ಭಾಳ ವಿಕೃತಿ ಮನಸ್ಥಿತಿ ಇರುವಂಥ ಜನಗಳಲ್ಲಿರೋದು.
ಮುಸ್ಲಿಮು ಸತ್ತ.
ಮುಸ್ಲಿಮ್ಸು ಸತ್ತಿರೋವಂಥವ್ರನ್ನ ಬಿಟ್ಬಿಟ್ರು. ಮುಸ್ಲಿಮ್ಸು ಸತ್ತಿದ್ದಾರೆ, ಇವರು ನಮ್ಮ ರಕ್ಷಣೆಗೋಸ್ಕರ ಸತ್ತಿದ್ದಾರೆ. ಪಾಪ ನಮ್ಮ ರಾಜ್ಯದಲ್ಲಿ 3 ಜನ ಸತ್ತಿದ್ದಾರೆ. 3 ಜನ ಸತ್ತಿರುವಂಥವ್ರ ಪೈಕಿ ಭರತ್ ಭೂಷಣ್ ಹೆಂಡ್ತಿಯವರು ಭಾಳ ಸ್ಪಷ್ಟವಾಗಿ ನಾಲ್ಕು ನಾಲ್ಕು ಬಾರಿ ಪಾಪ TV anchor ಹೋಗಿ ಕೇಳ್ತಾರೆ, ಏನಾದರೂ ಕೇಳಿದ್ರ ಜಾತಿ ಬಗ್ಗೆ ಕೇಳ್ದ, ಜಾತಿ ಎಷ್ಟು ಸರಿ ಹೇಳೋದು ರೀ, ಜಾತಿ ಬಗ್ಗೆ ಕೇಳಲಿಲ್ಲ, ನಮಗೆ ಬಂದು ಡೈರೆಕ್ಟಾಗಿ ಹೊಡೆದ್ರು, ಹೊಡೆದ್ಬಿಟ್ಟು ಹೋಗ್ತಾಯಿದ್ರು ಅವರು, ಯಾವ ಜಾತಿನೂ ಕೇಳುವಂಥದ್ದಕ್ಕೆ ಟೈಮೇ ಇಲ್ಲ ಅಲ್ಲಿ ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಪಾಪ ಪಲ್ಲವಿಯವರು ಹೇಳ್ತಾರೆ, ಯಾವ ಜಾತಿ ಪಾತಿ ಏನೂ ಕೇಳಲಿಲ್ಲ, ಹೊಡೆದ್ರು ಅಂತ. ನಿರಂತರವಾಗಿ ಎಲ್ಲಿ ನಿಮ್ಮ ಪರವಾಗಿ ಒಂದಷ್ಟು ಹೇಳಿಕೆಗಳನ್ನು ಕೊಡುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಅವ್ರನ್ನೇ ಹೋಗಿ ಜಾಸ್ತಿ ಮಾತಾಡಿಸುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಇದು ನಾಚಿಕೆ ಆಗಲ್ವ ನಿಮಗೆ? ಇಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡಬಾರ್ದು, ನಿಜ ಸಂಗತಿಯನ್ನು ಹೇಳುವಂಥದ್ದಕ್ಕೂ ನಮಗೆ ನಿರ್ಬಂಧ ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಎಲ್ಲೂ ಬಾಯಿ ಬಿಡ್ತಾ ಇಲ್ಲ. ಆದರೂ ನಾವು ಸುಮ್ಮನೆ ಕೂತಿದ್ದೀವಿ. ನಮ್ಮ ದೇಶದ ಜನರ ಮೇಲೆ 2019 ಪುಲ್ವಾಮಾ ಅಟ್ಯಾಕ್ನ ನೀವು ಹೆಂಗೆ ಉಪಯೋಗಿಸ್ಕೊಂಡ್ರಿ, ಅದರ ರಿಪೋರ್ಟ್ ಏನಾಯಿತು, ಅದೇನಾಯಿತು, ಇಂಥವರೆಗೂ ವರದಿಯನ್ನು ಕೊಡಲಿಲ್ವಲ್ಲ ಜನಗಳಿಗೆ. 300 kg RDX ಬಂತಲ್ಲ ಒಳಗಡೆ, RDX ಎಲ್ಲಿಂದ ಬಂತು ಅನ್ನುವಂಥದ್ದು ಇಲ್ಲಿವರೆಗೂ ಹೇಳಿದ್ರ ನೀವು? ಯಾವುದೋ SurgicalStrike ಅಂತ ಒಂದು 4 ಮರಗಳನ್ನು ಹೊಡೆದ್ಬಿಟ್ಟು ದೂರದಿಂದ ಪಿಕ್ಚರ್ ತೆಗೆದ್ಬಿಟ್ಟು ಎಲ್ಲ ಮೀಡಿಯಾಗೆ ಹಂಚ್ಬಿಟ್ರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತಗೋ, ಅದನ್ನೇ ರೌಂಡ್ ಮಾರ್ಕ್ ಮಾಡಿ ರೌಂಡ್ ಮಾರ್ಕ್ ಮಾಡಿ ತೋರಿಸಿದ್ದೆ. ಇಲ್ಲೇ ನೋಡಿ ಇದೇ ಹೊಡೆದ್ರು ಎಲ್ಲ 3,000 ಜನ, 300 ಜನ, 400 ಜನ ಅಂತ ಹೇಳಿ ಟೆರರಿಸ್ಟ್ ಸತ್ರು ಅಂತ ಒಂದಷ್ಟು ಬಿಟ್ಟು 2019 ಚುನಾವಣೆ ಗೆದ್ದುಬಿಟ್ರು. 2019 ಚುನಾವಣೆ ಗೆದ್ದುಬಿಟ್ರು. ಈಗ 5-6 ರಾಜ್ಯದಲ್ಲಿ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಗೋಸ್ಕರ ಮಾಡ್ತಾ ಇರುವಂಥ ಹೇಯ ಕೃತ್ಯ ಇದು. BJP ಹಿನ್ನೆಲೆನೇ ಅದು. BJPಯವರು ನಮ್ಮ ನಮ್ಮಲ್ಲೇ ಒಡೆದಾಡಕ್ಕೆ ಬಿಟ್ಬಿಟ್ಟು ಅದರಿಂದ ಮತವನ್ನು ಬೇಟೆ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಡೀ ದೇಶನೇ ಹೊಗಳ್ತಾ ಇದೆ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸಂತೋಷ್ ಲಾಡನ್ನು. ಅಲ್ಲಿ ನಮ್ಮ ಕರ್ನಾಟಕದಿಂದ ಯಾರ್ಯಾರು ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ ಟೂರಿಸ್ಟಾಗಿ ಹೋಗಿದ್ರು ಅವ್ರು ಎಲ್ಲರನ್ನೂ ಎಲ್ಲೆಲ್ಲಿದ್ದಾರಲ್ಲ ಹುಡುಕಿ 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 ವಿಮಾನದಲ್ಲಿ ಕರ್ಕೊಂಬಂದ್ವಿ ವಾಪಸ್ಸು ಫ್ರೀಯಾಗಿ, ಸ್ಪೆಷಲ್ ಫ್ಲೈಟಲ್ಲಿ. ನಾವು ಹೇಳ್ಕೊಟ್ಟಿಲ್ಲ, ಅವರೇ ಮಾತಾಡ್ತಾವ್ರೆ.
Hats off to Siddaramaiah, hats off to Santosh Lad ಅಂತ ಹೇಳ್ತಾವ್ರೆ. ಇದು ನಮ್ಮ ಬದ್ಧತೆ. ಇಡೀ ದೇಶಾದ್ಯಂತ ಜನಗಳು ಸತ್ತವರಲ್ಲ, ಬೇರೆ ಯಾವ್ದಾದ್ರು ರಾಜ್ಯದಲ್ಲಿ BJP ruled ಸ್ಟೇಟ್ನವರು ಇದೇ ರೀತಿ ಯಾರೋ ಮಿನಿಸ್ಟರ್ ಕಳಿಸಿ ವಿಮಾನವನ್ನು ಕಳಿಸಿ ಕರ್ಕೊಂಬರುವಂಥ ಕೆಲಸವನ್ನು ಮಾಡಿದ್ರಾ ಹೇಳ್ರಿ? ಈಗಲೂ ನಾವು ಮಾತಾಡಲ್ಲ, ಮಾತಾಡೋಂಗಿಲ್ಲ, ಸುಮ್ಮನೆ ಕೂರಬೇಕು ಅನ್ನುವಂಥದ್ದು ಹೆಂಗೆ? ಹಾಂ, ವಿಮಾನ ಟಿಕೆಟ್ 10,000 ರೂಪಾಯಿ ಇದ್ದಿದ್ದು 65, 75,000, 80,000ವರೆಗೂ ಏರ್ಸ್ಕೊಂಡು ಹೋದ್ರಿ. ಯಾವುದೋ ಒಂದು ಟಿವಿಗೆ ಪ್ರಹ್ಲಾದ್ ಜೋಶಿ ಎನ್ನುವಂಥದ್ದು ಫೋನಲ್ಲಿ ನಾನು ಮಾತಾಡ್ತೀನಿ, ಯಾವ ಕಾರಣಕ್ಕೂ ಅದನ್ನು ಜಾಸ್ತಿ ಮಾಡುವಂಥದ್ದು ಬಿಡಲ್ಲ ಅಂತ ಒಂದು ಹೇಳಿಕೆ ಅಷ್ಟೇ. ಆ ಹೇಳಿಕೆ ಕೊಟ್ಟ ಮೇಲೆ ಜಾಸ್ತಿ ಆಯಿತು, 20,000 ಜಾಸ್ತಿ ಆಯಿತು. ಇಂಥ ಬಿಟ್ಟಿ ಪ್ರಚಾರ ಪಡ್ಕೊಳ್ಳುವಂಥ ಅಯೋಗ್ಯರು ನೀವು, BJPಯು ಅಯೋಗ್ಯರು. ದೇಶದ ಜನರ ಮೇಲೆ, ರಕ್ತದ ಮೇಲೆ ನೀವು ಅಧಿಕಾರವನ್ನು ಹಿಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ನಿಮ್ಮದಾಗಿದೆ. ಹಿಂದೂ ಮುಸ್ಲಿಮ್ಸ್ಗೆ ಬಣ್ಣ ಬಳಿಯುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದೀರಿ? ಅವರೇ ಹೇಳೋರಲ್ಲಪ್ಪ, ಸತ್ತೋಗಿರೋರು ಅಲ್ಲಿ ಬಂದು ಬದುಕಿ ವಾಪಸ್ ಬಂದಿರುವಂಥವ್ರೆ ಪಾಪ ಭಾಳ ಸ್ಪಷ್ಟವಾಗಿ ಹೇಳ್ತಾವ್ರೆ, ಸ್ವಾಮಿ ನಮಗೆ ಸಹಾಯ ಮಾಡಿದ್ದೆಲ್ಲ ಬರೀ ಮುಸ್ಲಿಂ ಸಮುದಾಯದವರು, ಮುಸ್ಲಿಂ ಸಮುದಾಯದವರು ನಮ್ಮನ್ನು ಎತ್ಕೊಂಡು ಹೋಗಿ ಅವರ ಜೀವವನ್ನೇ ಕೊಟ್ಟರು ಅಂತ. ಇಡೀ ಜಮ್ಮು ಆ್ಯಂಡ್ ಕಾಶ್ಮೀರದ ಎಕಾನಮಿನೇ ಸಂಪೂರ್ಣವಾಗಿ ಕುಸ್ತೋಗಿ ಅವರ ಬೀದಿ ಬರೋ ಥರ ಮಾಡಾಕ್ಬಿಟ್ರಿ ನೀವು. ನಮಗೆ ಇರುವಂಥ ಮಾಹಿತಿ ಪ್ರಕಾರ 2024ರಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ ಒಂದು ವರ್ಷದಲ್ಲಿ ಸುಮಾರು 2.5 ಕೋಟಿ ಜನಸಂಖ್ಯೆ ಟೂರಿಸ್ಟ್ ವಿಸಿಟ್ ಮಾಡಿದ್ದಾರೆ. 2.5 ಕೋಟಿ. ಅಲ್ಲಿ ಜೀವನ ನಡೆಯೋದೇ ಇವ್ರ ಮೇಲೆ, ಟೂರಿಸ್ಟ್ ಮೇಲೆ. ಇದಕ್ಕೆ ನೀವು ಸರಿಯಾದ ರೀತಿಯಲ್ಲಿ ಸೆಕ್ಯೂರಿಟಿ ಕೊಡುವಂಥ ಕೆಲಸವನ್ನು ಮಾಡಲ್ಲ ಅಂದರೆ ನೀವು ಇದರ ಹಿನ್ನೆಲೆ ಏನು? ನಾನು as an individual I have my own suspicious, I have my suspect. ಅವತ್ತು ಒಬ್ಬ ಪೊಲೀಸನ್ನು ಅಲ್ಲಿ ಕಳಿಸದೇ ಇರುವಂಥದ್ದಕ್ಕೆ ಇದರ ಹಿಂದೆ ಏನೋ ಇದೆ ಹುನ್ನಾರ. ಇದು ನಮ್ಮ ದೇಶದಲ್ಲಿರುವಂಥ ತನಿಖಾ ಸಂಸ್ಥೆಗಳ ಮೂಲಕ ತನಿಖೆ ಮಾಡುವಂಥದ್ದಲ್ಲ, ಇಂಟರ್ನ್ಯಾಷನಲ್ ಏಜೆನ್ಸಿ ಮೂಲಕ ತನಿಖೆ ಮಾಡುವಂಥದ್ದು ಆಗಬೇಕಿದು. ಹೊರ ತರಬೇಕು, ಹೊರಗೆ ಬರಬೇಕು. ಇವರು ಮತ್ತೆ ಇದು ರಿಪೀಟ್ ಮಾಡುವಂಥ ಕೆಲಸ ಆಗ್ಬಾರ್ದು. ಚುನಾವಣೆ ಸಂದರ್ಭದಲ್ಲೆಲ್ಲ ಜನಗಳನ್ನ ಸಾಯಿಸಿ ಅದರ ಮೇಲೆ ಸಿಂಪತಿಯನ್ನು ಗಿಡಿಸ್ಕೊಂಡು ಮಾಧ್ಯಮಗಳ ಮುಂದೆ ಅದನ್ನು ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಿ Hindu Muslims, Hindu Muslims, Hindu Muslims ಅಂತ ಹೇಳಿ ಅದ್ರ ಮೂಲಕ ಇವರು ರಾಜಕೀಯ ಲಾಭವನ್ನು ಪಡೆಯುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಫುಲ್ ಸ್ಟಾಪ್ ಬಿಡಬೇಕು, ಫುಲ್ ಸ್ಟಾಪ್ ಬೀಳಬೇಕು. ಎಲ್ಲ ಕಡೆನೂ ಅದೇ ಮಾಡ್ತಾವ್ರೆ. ನರೇಂದ್ರ ಮೋದಿಯವರ ಚರಿತ್ರೆನೇ ಹಿನ್ನೆಲೆನೇ ಅದು. ಗುಜರಾತಲ್ಲಿ ಅಷ್ಟು ಬಾರಿ ಅವರು ಚುನಾವಣೆಯಲ್ಲಿ ನಿಂತವರು ಗೆಲ್ಲುವಂಥದ್ದಕ್ಕೆ ಕಾರಣ ಏನು? ಎಷ್ಟು ಜನ ಸಾಯಿಸಿರೋರು ಅಲ್ಲಿ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಸೊ ಅದರಿಂದ ಇದನ್ನು ನಾವು ಜಾಸ್ತಿ ರಾಜಕೀಯ ಮಾಡ್ತಾ ಇಲ್ಲ. ಜನಗಳಿಗೆ ದಯಮಾಡಿ ಒಂದಷ್ಟು ಹೇಳುವಂಥ ಕೆಲಸವನ್ನು ಮಾಡಿ. ನಿಜ ಸಂಗತಿ, ಸತ್ಯ ಏನು, ಸತ್ಯ ಏನು ಅನ್ನೋಂಥದ್ದನ್ನ ಹೇಳಿ ಜನಗಳಿಗೆ. ಅದು ಹೇಳಲಿಲ್ಲ ಅಂದರೆ ನೀವು ಇನ್ಯಾವಾಗ ಹೇಳ್ತೀರಿ? ಅದೇ ಯಾವ್ದು ನೋಡಿ, ಎಂತೆಂಥ ಮೂರ್ಖತನದ ಡಿಸಿಷನ್ ತಗೊಂಡು ಜನಗಳಿಗೆ ಮೂರ್ಖರನ್ನಾಗಿ ಮಾಡಿಸುವಂಥ ಕೆಲಸವನ್ನು ಮಾಡ್ತೀರಿ.